ಬಂಧುಗಳೇ ನಮಸ್ಕಾರ. ಎಂದಿನಂತೆ ನಮ್ಮ ಕೆಲಸ ನಡೀತಾನೇ ಇದೆ. ಸೊ ಈ ಕೆಲಸಕ್ಕೆಲ್ಲ ಕಾರಣಕರ್ತರು ನೀವು. ಯಾಕೆಂದರೆ ನೀವು ಮಾಡೋ ಪ್ರತಿಯೊಂದು ಶೇರಿಂದ ನಮಗೆ ಈ ಥರ ಒಂದು ಕಾಲ್ಸ್ಗಳು ಬಂದು ಈ ಥರ ಒಂದು ವರ್ಕ್ಗಳು ಸಿಗ್ತಾ ಇದೆ. ಸೊ ಎಂದಿನಂತೆ ನಾವು ನಮ್ಮ ವರ್ಕನ್ನು ಮುಗಿಸಿದ್ದೀವಿ. ಇದು ಕೇವಲ ನೀವು ನಂಬಲ್ಲ, ಕೇವಲ ಒಂದು ಲಕ್ಷದಲ್ಲಿ ಮುಗ್ದಿರುವಂಥ ಒಂದು ಫ್ಯಾಂಟಾಸ್ಟಿಕ್ ಒಂದು ನಮ್ಮ ಒಂದು ಸಿಮೆಂಟ್ ಸ್ಲ್ಯಾಬ್ ವರ್ಕ್ ಏನಿದೆ ಕೇವಲ ಒಂದು ಲಕ್ಷದಲ್ಲಿ ಮುಗ್ದಿರುವಂಥದ್ದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ ಕಿಟಕಿನೂ ಕೂಡ ಅಷ್ಟೇ ಚೆನ್ನಾಗಿ ಇಟ್ಕೊಟ್ಟಿದ್ದೀವಿ. ಹಾಗೆ ಇದನ್ನು ನಾವು ಫಾರ್ಮ್ ಹೌಸ್ಗೂ ಕೂಡ ಬಳಸ್ಕೋಬೋದು. ಇನ್ನೊಂದು ಈ ಒಂದು ಮನೆಯನ್ನು ನಾವು ಮಾಡಿರೋ ಉದ್ದೇಶ ಏನು ಅಂದರೆ, ಇದು ದನದ ಕೊಟ್ಟಿಗೆನೂ ಕೂಡ ಅಲ್ಲಿ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಮುಂದೆ ಫ್ಯೂಚರಲ್ಲಿ ಇಲ್ಲೂ ಕೂಡ ಸ್ಟೇ ಆಗ್ಬೋದು. ಆ್ಯಂಡ್ ಎರಡನೇದೇನು ಗೊತ್ತಾ, ಫ್ರಂಟು ನೀವು ಏನು ನೋಡ್ತಾ ಇದ್ದೀರಲ್ವ, ಇದು ಡಿಸೈನ್ ಪ್ಲೇಟನ್ನು ನಾನು ಹಾಕ್ಕೊಟ್ಟಿದ್ದೀನಿ. ಇದರ ವಿವರ ಎಲ್ಲ ನಾನು ತಿಳಿಸ್ಬಿಡ್ತೀನಿ. ತಿಳಿಸೋಕ್ಕಿಂತ ಮುಂಚೆ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು, ಶೇರ್ ಮಾಡೋದು, ಸೊ ಎಲ್ಲ ನಿಮ್ಮ ಕೈಲಿರುತ್ತೆ. ಶೇರ್ ಮಾಡೋದು ಮಾತ್ರ ಮರಿಬೇಡಿ. ವಿಚಾರಕ್ಕೆ ಬಂದ್ಬಿಡ್ತೀನಿ. ಕಾನ್ಸೆಪ್ಟು ಇದು ಮೆಜರ್ಮೆಂಟ್ ನಾನು ಫಸ್ಟಿಂದ ನಿಮಗೆ ಹೇಳ್ತಾ ಹೋಗ್ತೀನಿ. ಇದು ಅಳತೆ ಬಂದು ಅಗಲ ಬಂದು ಹತ್ತೊಂಬತ್ತು, ಉದ್ದ ಬಂದು ಇಪ್ಪತ್ನಾಲ್ಕು ಅಡಿ ಇದೆ. ಟೇಪ್ ಹಿಡಿದು ಕೂಡ ಅಳತೆ ಮಾಡ್ಬೋದು. ನಾವು ಮಾಡಿರೋದು ಚನ್ನಗಿರಿ ತಾಲೂಕಲ್ಲಿ ಈ ಒಂದು ವರ್ಕನ್ನು ಮುಗಿಸಿದ್ದೀವಿ. ಕಂಪ್ಲೀಟಾಗಿ ವರ್ಕ್ ಮುಗಿಯೋದು ಕೇವಲ ನಾಲ್ಕು ದಿನದಲ್ಲಿ ಇದನ್ನು ವರ್ಕನ್ನು ಮುಗಿಸಿದ್ದೀವಿ. ಬಂಧುಗಳೇ, ನೀವು ಮೆಜರ್ಮೆಂಟ ನೀವು ಮಾಡ್ಕೋಬೋದು. ಹತ್ತೊಂಬತ್ತಡಿ ಅಗಲ ಬರುತ್ತೆ, ಇಪ್ಪತ್ನಾಲ್ಕು ಅಡಿ ಉದ್ದ ಬರುತ್ತೆ. ಟೋಟಲಾಗಿ ನಾನ್ನೂರ ಎಂಬತ್ತಡಿ ಎರಡು ಕಡೆ ಬರುತ್ತೆ, ಹಾಗೆ ಮುನ್ನೂರ ಎಂಬತ್ತಡಿ ಇನ್ನೊಂದು ಕಡೆ ಬರುತ್ತೆ. ಸೊ ಇದು ಎರಡು ಕ್ಯಾಲ್ಕುಲೇಟ್ ಮಾಡಿದ್ರೆ ಕೇವಲ ಎಂಟುನೂರ ಅರವತ್ತಡಿ ಒಂಬೈನೂರು ಅಡಿ ಒಳಗೆ ಬರುತ್ತೆ. ಆ್ಯಂಡ್ ಕೇವಲ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು, ನೂರ ಇಪ್ಪತ್ತು ರೂಪಾಯಿ ಒಂದು ಸ್ಕ್ವೇರ್ ಫೀಟ್ ಲೆಕ್ಕದಾಗಿ ಇಲ್ಲಿ ನಿಮಗೆ ಲೆಕ್ಕ ಸಿಕ್ಕೋಗುತ್ತೆ ಎಷ್ಟಾಗತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಫಿನಿಶಿಂಗ್ ಕೂಡ ಅದೇ ಥರ ಕೊಟ್ಟಿದ್ದೀವಿ. ಮೆಟೀರಿಯಲ್ ಕೂಡ ಅಷ್ಟೇ ಕ್ವಾಲಿಟಿಯಾಗಿ ಮೆಟೀರಿಯಲ್ ಯೂಸ್ ಮಾಡ್ಬೋದು. ನಲವತ್ತು ವರ್ಷ ಆಯಸ್ಸು ಆರಾಮಾಗಿ ಬರುತ್ತೆ. ಇದು ಆದ ನಂತರ ತಾವು ಮೇಲುಗಡೆ ಶೀಟ್ ಹಾಕೋಬೋದು ಅಥವಾ ಆ್ಯಂಗ್ಲರ್ ಸಿಸ್ಟಮ್ ಮಾಡಿಕೊಂಡು ಕೂಡ ಅಂಚನ್ನು ನೀವು ಫಿಟ್ ಮಾಡ್ಕೋಬೋದು. ಇದು ಕಾನ್ಸೆಪ್ಟ್ ಬಂದು ಮೇಲ್ಗಡೆ ಇವು ಕಸ್ಟಮರು ಆ್ಯಂಗ್ಲರ್ ಹಾಕ್ಕೊಂಡು ಶೀಟನ್ನು ಹಾಕೋತಾ ಇದ್ದಾರೆ. ಕಂಪ್ಲೀಟಾಗಿ ಆ ವರ್ಕು ಕೂಡ ಇಲ್ಲೇ ಇವತ್ತೇ ನಡೀತಾ ಇದೆ. ನಾನು ವಿಡಿಯೋ ಮಾಡಬೇಕಾದ್ರೆ ಸೊ ಎಲ್ಲನೂ ತೋರಿಸ್ಬೇಕನ್ನೋದು ಒಂದು ನನ್ನ ತಲೆಯಲ್ಲಿತ್ತು. ಇವತ್ತು ಆ ಒಂದು ವಿಡಿಯೋ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಮನೆ ಮಾತ್ರ ಅದ್ಭುತವಾಗಿ ಬ್ಯೂಟಿಫುಲ್ಲಾಗಿ ಮೂಡ್ ಬಂದಿದೆ ಅಂತಲೇ ಹೇಳ್ಬೋದು. ಕೇವಲ ಒಂದು ಲಕ್ಷದಲ್ಲಿ ಮುಗ್ದಿರೋಂಥ ಪ್ರಾಜೆಕ್ಟು ಇದು. ನಾನು ಸುಳ್ಳು ಹೇಳ್ತಾ ಇಲ್ಲ, ಇದು ರಿಯಾಲಿಟಿಯಾಗಿ ನಾನು ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇದು ಕೆಳಗಡೆ ನೀವೇನು ಎರಡು ಪ್ಲೇಟ್ ಹಾಕಿರೋದು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ದನದ ಏನು ಮೇವನ್ನು ಹಾಕಿ ದನ ಮೇಯಿಸ್ಲಿಕ್ಕೆ ಅದನ್ನು ಮಾಡಿಕೊಟ್ಟಿದ್ದೀವಿ ಕಂಪ್ಲೀಟ್. ಈಗ ದನದ ಗೋದಾನೆ ಅಂತ ಅದನ್ನು ಒಂದು ಮಾತು ಕರೀತಾರೆ. ಸೊ ಇದನ್ನು ನಾವು ಹಳೆ ಕಾಲದಲ್ಲಿ ನಾವು ನೋಡ್ತಾ ಇದ್ವಿ, ನಮ್ಮ ಅಜ್ಜವ್ರ ಕಾಲದಲ್ಲಿ ಅಜ್ಜಿಯವ್ರ ಕಾಲದಲ್ಲೆಲ್ಲ. ಸೊ ಆ ಥರ ಮುನ್ ಮುಂಚೆ ಎಲ್ಲ ಇತ್ತು, ಬಟ್ ಈಗ ತುಂಬ ಕಡಿಮೆನೆ. ಆ್ಯಂಡ್ ಈ ಒಂದು ಪ್ರಾಜೆಕ್ಟು ಮುಗ್ದಿರೋದು ಕೇವಲ ಕಡಿಮೆ ಬಜೆಟಲ್ಲಿ. ಸೊ ಕಾಲ್ ಮಾಡಬೇಕಾಗಿದ್ದವರು ನನ್ನ ನಂಬರು ನಿಮಗೆ ಸ್ಕ್ರೀನ್ ಮೇಲೆ ಇರುತ್ತೆ, ಕರೆ ಮಾಡ್ಬೋದು. ಖಂಡಿತ ವರ್ಕನ್ನು ನಾವು ನೀಟಾಗಿ ಮುಗಿಸ್ಕೊಟ್ಟಿರೋದು ಇಲ್ಲೇ ಕಾಣ್ತಾ ಇದೆ. ಆ್ಯಂಡ್ ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಶೇರ್ ಮಾಡಿ, ಕಂಪ್ಲೀಟಾಗಿ ನೀವು ಅದನ್ನು ವೀಡಿಯೋನ ಪೂರ್ತಿ ನೋಡಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಎಲ್ರಿಗೂ ನಮಸ್ಕಾರ.